ಅಣ್ಣ ಇವಾಗ ರೀಸೆಂಟ್ ಆಗಿ ಫೋಟೋ ಶೂಟ್ ಮುಗಿಸ್ಕೊಂಡ್ ಬಂದೆ ಆರ್ ವಿರೋ ಒನ್ ಅಂತ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ವಿ ಅಪ್ಪನ್ ಬರ್ಡೇ ದಿನ ಇವಾಗ ಫೋಟೋ ಶೂಟ್ ಮುಗಿಸ್ಕೊಂಡ್ ಬಂದಿದ್ವಿ ಮೆಲ್ಲಿಗೆ ಮಾಡೋಣ ಅಂತಣ್ಣ ಸುಮ್ಮನೆ ಹೋಗಿ ಅರ್ಜೆಂಟ್ ಆಗಿ ಏನೋ ಆಗೋದ್ ಬೇಡ ಅಂತ ನಮ್ಮ ಪ್ರೊಡ್ಯೂಸರ್ ಅಣ್ಣ ಅಣ್ಣವ್ರು ಬಂದು ಅಪ್ರೋಚ್ ಮಾಡಿದಾಗ ನನ್ ಬೇರೆ ಕೆಲಸ ಇತ್ತು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಅದು ಇತ್ತು ಇಮಿಡಿಯೇಟ್ ಆಗಿ ಡೇಟ್ಸ್ ಹಾಕೊಂಡಿದ್ರು ಅದಕ್ಕೋಸ್ಕರ ನೆಕ್ಸ್ಟ್ ಖಂಡಿತ ಮಾಡೋಣ ಒಂದೇ ಸಿನಿಮಾಗ ನಿಂತ್ಕೊಳ್ಳಲ್ವಲ್ಲ ಅದಕ್ಕೆ ನೆಕ್ಸ್ಟ್ ಖಂಡಿತ ಮಾಡೋಣ ನೀವು ಪೋಸ್ಟ್ ಹಾಕಿದ್ರಿ ಸೊ ನಾನು ಈ ಸರಿ ಹುಟ್ಟಿದ ಹಬ್ಬ ಆಚರಿಸ್ಕೊಳ್ಳಲ್ಲ ಸೊ ಬಿಕಾಸ್ ಆ ರೀಸನ್ ಇಂದ ಸೊ ಹುಟ್ಟು ಹಬ್ಬ ಆಗೋಯ್ತು ಅಣ್ಣ ಅದೇ ಇಪ್ಪತ್ತೊಂದೇ ತಾರೀಕಿಗೆ ಮುಕ್ತಾಯ್ತು ಇವತ್ತು ಇಪ್ಪತ್ನಾಲ್ಕ ಅಣ್ಣ ಏನು ಕಾರಣ ಅದು ಗೊತ್ತು ಗೊತ್ತೋಣ ಅದ್ರ ಬಗ್ಗೆ ನಾನು ವಿವರಿಸಿ ಹೇಳೋಕೆ ಇಷ್ಟ ಇಲ್ಲ ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಅವರು ನೋವು ಅನ್ಭೋಗ್ಸಿದ್ದಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮಾಚರಿಸ್ಕೊಂಡು ಪಾರ್ಟಿ ಮಾಡಿಕೊಂಡು ಖುಷಿಯಾಗಿದ್ದಿ ಅದು ಚೆನ್ನಾಗಿರಲ್ಲ ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳನ್ನ ನಾನು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೆ ನನ್ನ ಮನ್ಸಿಗೆ ಅದನ್ನು ನಾನು ಮಾಡಿದ್ದೀನಿ ಅಂಡ್ ಆ ವಿಷಯದ ಬಗ್ಗೆ ಕೇಳಲ್ಲ ನಿಮ್ಮ ಫಾದರ್ ಅವರು ಸೊ ಈಗ ನಡೀತಾ ಇರೋ ಒಂದು ಸನ್ನಿವೇಶ ಸೊ ದರ್ಶನ್ ಅವರ ಅಂತಾನೆ ಹೇಳೋಣ ಸೊ ಅವರು ಈಗ ಜೈಲಲ್ಲಿ ಇದಾರೆ ತುಂಬಾನೇ ಕ್ಲೋಸ್ ಆಗಿತ್ತು ಅವರು ಪ್ರಕಾಶ್ ಅವರು ಪ್ರಾಣ ಸ್ನೇಹಿತರು ಅಂತಾನೆ ಹೇಳ್ಬಹುದು ಸೊ ಅಪ್ಪ ಅಂತ ಬಂದ್ಮೇಲೆ ಸೊ ನೀವ್ ಇವಾಗ ಸತ್ಯಕ್ಕೆ ಇಂಡಸ್ಟ್ರಿಲಿ ಸಿನಿಮಾಗ್ ಮಾಡ್ತಾ ಇದ್ದಾರೆ ಸೊ ಒಂದು ಅಪ್ಪನ ಬಗ್ಗೆ ಹೇಳಿದ್ರೆ ಅವರ ಒಂದು ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ ಮುಂಚೆ ಮಿಕ್ಸ್ ಪ್ರಶ್ನೆ ಗೊತ್ತೇ ಆಗಿಲ್ಲ ಯಾವ್ದ್ರ ಬಗ್ಗೆ ಕೇಳಿದ್ರೆ ಮುಂಚೆ ಡೈರೆಕ್ಟ್ ಆಗಿ ಮುಂಚೆ ಹೆಂಗಿದ್ರು ಅವರು ಹೊಡೆತನ ಹೆಂಗಿತ್ತು ನೀವು ಕಂಡಂಗೆ ಚಿಕ್ಕ ವಯಸ್ಸಿಂದ ಕಂಡಿದ್ದೀರಲ್ಲ ಹೇಗಿತ್ತು ಅಣ್ಣ ನಾನು ಎಲ್ಲಾ ಇಂಟರ್ವ್ಯೂಸ್ ಹೇಳ್ಕೊಂಡ್ ಬಂದಿದ್ದೀನಿ ಏನಂತಾರೆ ನನ್ನ ಗುರು ಅವರು ನನ್ನ ಮೊದಲನೇ ಮೊದಲನೇ ಬಾಸ್ ಅಂದ್ರೆ ಅಪ್ಪ ಎರಡನೇ ಬಾಸ್ ಅಂದ್ರೆ ನನ್ಗೆ ಡಿ ಬಾಸ್ ಇವತ್ಕು ಅದೇ ರೀತಿ ಇರುತ್ತೆ ಯಾವುದೇ ಜಗಳ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಅದನ್ನ ನೋಡಿ ನಾನ್ ಫ್ಯಾನ್ ಆದೋನಲ್ಲ ಅದಕ್ಕಿಂತ ಮುಂಚೆನೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅಂದ್ಕೊಂಡು ಮಜಾಟಕ್ಕೆ ಸಲೂ ಬಾಸ್ ಅಂತ ಹೇಳಿದ್ದೆ ಸೂಪರ್ ಮಿನಿಟಲ್ಲೂ ಬಾಸ್ ಅಂತ ಹೇಳಿದ್ದೆ ಎಲ್ಲ ಇಂಟರ್ವ್ಯೂಸಲ್ಲೂ ಬಾಸ್ ಆಗಿರ್ತಾರೆ ಮುಂದಕ್ಕೂ ಬಾಸ್ ಆಗಿರ್ತಾರೆ ಅಂಡ್ ಇವಾಗ ಸದ್ಯಕ್ಕೆ ಅವರ ಒಂದು ಬಳಗದಲ್ಲಿ ನಮ್ಮ ಅವ್ರನ್ನ ಪ್ರೀತಿಸೋರು ಜಾಸ್ತಿ ದಿನ ಯಾಕೆ ಸ್ಟೇಟ್ಮೆಂಟ್ ಗಳು ಕೊಡ್ತಾ ಇಲ್ಲ ಮಾತಾಡ್ತಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ ಹೇಳ್ತೀರಾ ಅದಕ್ಕೆ ಅಣ್ಣ ಇಲ್ಲಿ ಮೈಕ್ ಗಳು ಇಟ್ಕೊಂಡು ನಿಮಗೆ ಪ್ರಶ್ನೆ ಕೇಳಕ್ ಈಸಿ ಆಗಿರುತ್ತೆ ಇವಾಗ ಒಳಗಡೆ ತನಿಖೆ ನಡೀತಾ ನೀವು ಹೋಗಿ ತನಿಖೆಯಲ್ಲಿ ಇಪ್ಪತ್ತಾರು ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡಕ್ಕೆ ಹೋದ್ರೆ ಅವ್ರಿಗೆ ಪ್ರಾಬ್ಲಮ್ ಅನ್ಸುತ್ತೆ ಅಣ್ಣ ಅಲ್ವಾ ಒಳಗಡೆ ಏನು ನಡೀತಾ ಇರುತ್ತೆ ಇಲ್ಲಿ ನೀವುಗಳು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ನಾವು ನೋಡ್ತಾನೆ ಇದ್ದೀವಿ ಎಲ್ರಿಗೂ ಒಂದು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ ಇದಾದ್ಮೇಲೆ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ ನಾನು ಮಾತಾಡುವಿಲ್ಲ ಮಾತಾಡೋ ಸಂದಿವೇಶ ಇದೆ ಹಂಗನ್ಬಿಟ್ಟು ನಾವು ಓಡೋಗ್ಬಿಡಕ್ಕಾಗಲ್ಲ ಇದರಿಂದ ನಾನು ಇಂಡಸ್ಟ್ರಿ ಅವರೇ ಬಾಸು ಎಷ್ಟೋ ಸಾವಿರ ಜನಕ್ಕೆ ಹೀರೋಗಳಿಗೆ ಹೊಸ ಕಲಾವಿದರುಗಳಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದರೆ ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ ಯಾರು ಮಾಡಿದ್ರೂ ಅದೇನು ಮಾಡಿಲ್ಲ ಆಗಿದೆ ತಪ್ಪಾಗಿದೆ ತಪ್ಪಾಗಿಲ್ಲ ಅಪ್ಪ ನಮ್ಮ ಬಾಸಿನೂ ತಪ್ಪು ಮಾಡಿಲ್ಲ ಅಂತ ಅನ್ಕೊಂಡು ನಾವು ತಿರ್ಗಾಡ್ತಾ ಇಲ್ಲ ತಪ್ಪಾಗೋಗಿದೆ ಯಾವುದೋ ಒಂದು ಕ್ಷಣ ಹಾಕ್ಬೇಕಿತ್ತು ಆ ಗಳಿಗೆ ಕೆಟ್ಟದಾಗಿತ್ತು ಆಗೋಗಿದೆ ಹಂಗಂದ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು ಕೀಳಂಗೆ ಮಾತಾಡೋದು ಅವನು ಇವನು ಟ್ರೋಲ್ ಮಾಡೋದು ಮತ್ತೊಂದು ಮಾಡೋದು ಯಾರು ಮಾ ಯಾರು ಮಾಡಬೇಡಿ ಅಂದರೆ ಕರ್ಮ ಅನ್ನೋದು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ನಾಳೆ ಬೆಳಗ್ಗೆ ಅದನ್ನು ಅನ್ಬೋಗಸಕ್ ನೀವೆಲ್ಲರೂ ರೆಡಿ ಆಗಿರಿ ನಾನು ಬಾಸ್ ಅಂತ ಪರವಾಗಿ ನಿಂತ್ಕೊಂಡ್ಬೋದಿರ್ತಾನೆ ಅದು ಯಾರೇ ಆಗಿರ್ಬೋದು ಎಕ್ಸ್ವೈಸೆಡ್ ಆಗಿರ್ಬೋದು ನಾವೇ ತಪ್ಪು ಮಾಡಿರ್ಬೋದು ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು ತಪ್ಪು ತಪ್ಪೇ ಕಾನೂನು ವಿರುದ್ಧ ಕಾನೂನು ಪರ ಯಾರು ದೊಡ್ಡವರಲ್ಲ ಆಯ್ತಾ ತಲೆ ತಗ್ಸ್ಲೇಬೇಕು ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ ಅದು ಬಿಟ್ಟು ಎಕ್ಸ್ ವೈ ಸೈಡ್ ಆಚೆ ಆಚೆ ಇರ್ತಾರಣ ಇವಾಗ ಏನದು ಈ ಒಂದು ಸನ್ವೇಶಗಳು ಏನೇನಾಯ್ತು ಅದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾತಾಡಬೇಕು ಮಾತಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೋಟಿ ಅಂದ್ರೆ ಜನ ಫ್ಯಾನ್ಸ್ಗಳಿದ್ದಾರೆ ಅವರು ಪ್ರೀತಿ ಅಂತ ಏನು ಪ್ರೀತಿಸುವಂತ ಮನ್ಸ್ಗಳು ಸಾವಿರ ಕೋಟಿಗಳಿದೆ ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ ಟ್ಯಾಟುಗಳು ಹಾಕ್ಸ್ಕೊಂಡಿದ್ದಾರೆ ಇದೇ ಮೇಲೆ ಅಚ್ಚೆಗಳು ಹಾಕ್ಸ್ಕೊಂಡಿದ್ದಾರೆ ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡ್ಸ್ಕೊಂಡಿರ್ತಾರೆ ಮತ್ತೊಂದು ಮಾಡ್ಸ್ಕೊಂಡಿರ್ತಾರೆ ಅವ್ರಿಗೆಲ್ಲ ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ ಇವತ್ತಿಗೂ ಅವ್ರನ್ನೆಲ್ಲ ಕಾಪಾಡ್ತಿದೆ ಅಂತ ಹೇಳಿದ್ರೆ ಅದ್ ಒಂದೇ ರೀಸನ್ನು ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ ಪೊಲೀಸ್ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ಅದು ಯಾರೇ ತಪ್ಪು ಮಾಡಿದ್ರು ಅವಾಗಲೇ ಹೇಳಿದಂಗೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು ಅದಕ್ಕೆ ಇವತ್ತು ಏನಂತಾರೆ ಒಂದು ಕೋರ್ಟಲ್ಲಿ ತೀರ್ಪಾಯಿತು ನಾಲ್ಕನೇ ತಾರೀಕು ಗಂಟ ಅಲ್ಲಿ ಹೈಕೋರ್ಟ್ಗೆ ಹೋಗೋದು ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದರೆ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಪೊಲೀಸರಿಗೂ ಇದೇ ರೀತಿ ನೇಹಾ ಅವ್ರ ಕೇಸು ಆಯಿತು ಮತ್ತೊಬ್ಬರು ರೇಪ್ ಕೇಸ್ ಆಯಿತು ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ ರೇಪ್ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಎಲ್ಲದ್ರದ ಮೇಲೆ ಹಣ ಇದೇ ಥರ ಇರಬೇಕು ಏನು ಈ ಒಂದು ಏನಂತಾರೆ ಈ ನ್ಯಾಯ ಕೊಡಿಸೋದ್ರಲ್ಲಿ ಇದೇ ಥರ ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ ಅವ್ರಿಗೊಂದು ನ್ಯಾಯ ಸಿಗುತ್ತೆ ಯಾಕಂದ್ರೆ ಅವ್ರ ಮನೆಗಳಲ್ಲೂ ಅನ್ಭೋಗ್ಸಿರ್ತಾರೆ ಇವತ್ತು ನೇರ ಹಿರಮಠವ್ರ ಕೇಸೋರು ಸಾವಿರಾರು ಜನ ಅವ್ರು ಅವರು ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಎಲ್ಲ ಮಾಡಿದ್ರು ಅದು ಎರಡನೇ ದಿನಕ್ಕೆ ಮೂರು ದಿನಕ್ಕೆ ಮಾಟ್ರೆ ಕ್ಲೋಸ್ ಆಗೋಯ್ತು ಯಾಕೆ ಅಲ್ಲಿ ಯಾರು ದೊಡ್ಡ ವ್ಯಕ್ತಿ ಅನ್ನೋದು ಇರಲಿಲ್ಲ ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಇಲ್ಲ ಮತ್ತೊಂದು ನೀವೆಲ್ಲ ಏನು ಕರಿತಾ ಇರ್ತಾರಲ್ಲ ಇವಾಗ ಮೀಡಿಯಾದ ಕೂತ್ಕೊಂಡು ಅವರು ಇವರು ಅಂತ ಅದಕ್ಕೋಸ್ಕರ ಅವ್ರು ಎಲ್ಲರಿಗೂ ಹೇಳ್ತೀನಿ ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ನೀವುಗಳೇ ಪ್ರಮೋಟ್ ಮಾಡಿದಿರಾ ನೀವುಗಳೇ ಬೆಳೆಸಿದಿರಾ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರು ಬಾಕ್ಸ್ ಆಫೀಸ್ ಸುಲ್ತಾನು ಮತ್ತೊಂದು ಥರ ಥರ ಹೆಸರುಗಳು ಕೊಟ್ಟಿದ್ರ ಇವತ್ತು ಅದೇ ರೀತಿ ಬೇರೆ ತರ ಪೋಟ್ರಾಗ ಹೋದ್ರೆ ನಿಜವಾಗ್ಲೂ ಮನಸ್ಸಿಗೆ ಬೇಜಾರಾಗುತ್ತಾನ ದಯವಿಟ್ಟು ಯಾರು ಮಾಡಕ್ಕೆ ಹೋಗ್ಬೇಡಿ ಆಸ್ ಎ ಫ್ಯಾನ್ ಆಗಿ ಫೈನಲಿ ಇದು ಆಸ್ ಎ ಫ್ಯಾನ್ ಆಗಿ ಸೊ ದರ್ಶನ್ ಅವರ ಫ್ಯಾನ್ಗಳಿಗೆ ಏನಕ್ಕೆ ನೀವೇ ನೋಡ್ತಾ ಇದ್ರಲ್ಲ ನಾನು ಸ್ಟೇಷನ್ ಕರ್ಕೊಂಡು ಹೋಗಿದ್ದ ದಿನದಿಂದ ಹಿಡ್ದು ಜೇಲಿಗೆ ಕಳಿಸ್ಕೊಡೋ ದಿನ ಗಂಟ ಅವ್ರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ರು ಮಳೆ ಬಂದ್ರು ಬಿಸಿಲು ಅಲ್ಲೇ ನಿಂತ್ಕೊಂಡು ಕೂಗಾಡಿ ಕಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ರು ಕೆಲವೊಬ್ರು ಮಾತಾಡಿದ್ರು ಹುಚ್ಚು ಅಭಿಮಾನ ಮತ್ತೊಂದು ಹಂಗೆ ಹಿಂಗೆ ಅಂತ ಎಲ್ಲ ಅದು ಅಭಿಮಾನ ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ ಯಾರೋ ಒಂದು ಮೀಡಿಯಾಗ ಕುತ್ಕೊಂಡು ನೋಡ್ತಿದ್ದೆ ಎಲ್ರಿಗೂ ಫ್ಯಾನ್ಸ್ ಅನ್ನೋದಿದ್ದಾರೆ ಇವ್ರಿಗೆ ಇವತ್ತು ಫ್ಯಾನ್ಸ್ ಅಲ್ಲ ಕಲ್ಟ್ ಅಂತ ಹೇಳ್ತಾ ಇದ್ರು ಅದು ರಿಯಲ್ ಅದು ಆ ಕಲ್ಟೇ ಅಲ್ಲಿ ನಿಂತಿರೋದು ಇವತ್ತು ಎಲ್ರಿಗೂ ಎಲ್ಲ ಫ್ಯಾನ್ಸ್ಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ ಬೇಜಾರಾಗಿದ್ದರೆ ಸಾರಿ ಮತ್ತೆ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಒಂದು ಶ್ರಮ ಕೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಕಡೆಯಿಂದ ತಪ್ಪಾಗೋಗಿದೆ ದೇವರು ನಿಮ್ಗೆ ಇನ್ನೂ ಶಕ್ತಿ ಕೊಡ್ಲಿ ಇದನ್ನ ತಡ್ಕೊಳಕ್ಕೆ ಹೌದಣ್ಣ ನನ್ಗೆ ವಾರ್ ಬಗ್ಗೆ ಎಲ್ಲ ಗೊತ್ತಿಲ್ಲಣ್ಣ ನಾವು ವಾರ್ ನಾವೆಲ್ಲ ವಾರ್ ಮಾಡಕ್ ಹೋಗಲ್ಲಣ್ಣ ಯಾರು ಅದು ಅವ್ರವ್ರು ಅನ್ಕೊಂಡು ಅವ್ರವ್ರ ಕಮೆಂಟ್ ಹಾಕೊಂಡಾಗ ಅದು ವಾರ್ ಆಗುತ್ತೆ ಅಷ್ಟೇ ದಯವಿಟ್ಟು ಈ ವಾರ್ ಅದು ಇದು ಯಾವುದು ಇಲ್ಲ ಇವಾಗ ಎಲ್ಲರೂ ಸಿನ್ಮಾ ಇವಾಗ ಒಂದು ನಿಮಿಷ ಅಣ್ಣ ನಿಮ್ ಪ್ರಶ್ನೆ ಉತ್ತರ ಕೊಟ್ಬಿಡ್ತೀನಿ ಇವಾಗ ಎಲ್ಲರೂ ಸಿನ್ಮಾ ರಿಲೀಸ್ ಆದಾಗ ಇವಾಗ ಸುದೀಪ್ ಅಣ್ಣನ್ ಸಿನ್ಮಾ ರಿಲೀಸ್ ಆಯ್ತು ಬಾಸ್ ಫ್ಯಾನ್ಸ್ ಹೋಗಿ ನೋಡ್ತಾರೆ ಶಿವಣ್ಣನ್ ಫ್ಯಾನ್ಸು ಹೋಗಿ ಸಿನಿಮಾ ನೋಡ್ಕೊಂಡ್ ಬರ್ತಾರೆ ಅಪ್ಪು ಸರ್ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡ್ಕೊಂಡ್ ಬರ್ತಾರೆ ಯಾಕೆ ಅಲ್ಲಿ ಅದು ಕಾಣಿಸ್ತಾ ಅಣ್ಣ ಅವತ್ತು ಹೋಗಿ ನೀವು ಕೇಳ್ಬೇಕಾಯ್ತಲ್ಲ ಸ್ಟಾರ್ ಬೋರ್ ಅಂತ ಈ ಕಮೆಂಟ್ಸ್ ಎಲ್ಲ ಹಾಕ್ದಾಗ ಮಾತ್ರ ಅಣ್ಣ ಕಮೆಂಟ್ಸು ಒಬ್ಬ ಅಕೌಂಟ್ ಹಿಡೀಬಹುದು ಹತ್ತು ಜನ ಆಗ್ತವ್ ಹಿಡೀಬಹುದು ಸಾವಿರ ಜನ ಆಗ್ತಾರಣ ಲಕ್ಷ ಆಗ್ತಾರಣ ಎಲ್ಲಿ ಹಿಡಕಾಗತ್ತಣ ಅಂತವ್ರ ನಾವು ಸ್ಟಾಪ್ ಮಾಡಕ್ ಆಗಲ್ಲ ಕೆಟ್ಟ ಕಮೆಂಟ್ಸ್ ಯಾವತ್ತು ಯಾರು ಸ್ಟಾಪ್ ಮಾಡಕ್ ಆಗಲ್ಲ ಅದು ಅವ್ರು ಡ್ಯೂಟಿ ಕಮೆಂಟ್ಸ್ ಹಾಕೊಂಡು ನೋಡೋದೇ ಅವ್ರು ಡ್ಯೂಟಿ ಇವಾಗ ನೋಡಿ ಈ ವಿಡಿಯೋ ಬಿಡಿ ಅಂತೀನಿ ಈ ವಿಡಿಯೋ ಹತ್ತು ಕಮೆಂಟ್ ಆಗ್ತಾರೆ ಬಂದೇ ಹೇಳಿ ಅದು ನಮ್ಗೆ ಚೆನ್ನಾಗಿ ಗೊತ್ತು ಹಂಗನ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಡಕ್ ಆಗಲ್ಲ ನಮ್ಮವ್ರು ಯಾರೋ ಕಷ್ಟ ಅನ್ಭಕ್ಸ್ತಿದಾರೆ ಅಂತ ತಕ್ಷಣ ನಾವೆಲ್ಲ ಒಂದ್ ಕಡೆ ಮೂಳೆ ಕೂತ್ಕೊಂಡು ಓ ಬಿಡಪ್ಪ ಹಿಂಗಾಗೋಯ್ತಲ್ಲ ಅಂತ ಹೇಳಕ್ಕೂ ಆಗಲ್ಲ ಆಗಿದೆ ತಪ್ಪಾಗಿದೆ ತಪ್ಪನ ತಿರುಗಾ ಅದನ್ನೇ ಪದೇ ಪದೇ ಬಂದು ಕಮೆಂಟ್ ಹಾಕೋದು ಕೆಟ್ಟದಾಗ ಟ್ರೋಲ್ ಮಾಡೋದು ಅದು ಯಾವ ಬೇರೆ ವಿಚಿತ್ರ ರೀತಿಯಲ್ಲಿ ತಿರುಗ್ಸೋದು ದಯವಿಟ್ಟು ಯಾರು ಮಾಡಬೇಡಿ ಪ್ಲೀಸ್ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಎಲ್ರಿಗೂ ಒಳ್ಳೇದಾಗಿ ಎಲ್ಲರೂ ತಪ್ಪು ಮಾತಾಡಿದ್ರೆ ಶಂಸಬೇಡಿ ಅಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು